ನಮಸ್ತೆ ವೀಕ್ಷಕರೇ, Prajasakshi News ಗ್ಯಾಲರಿ ಸ್ವಾಗತ. ನಾನು ನಿಮ್ಮ ಚೇತನ್ ಮಡಿಗೆ. ವೀಕ್ಷಕರೇ, ಜಮಖಂಡಿ ತಾಲೂಕಿನ ಇನಾಳ ಹಂಚನಾಳ ಗ್ರಾಮವು ಬೀಳಗಿ ತಾಲೂಕಿನಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಮುಳುಗಡೆಯಾಗಿದ್ದ ಪ್ರದೇಶವನ್ನು ಹುಲ್ಯಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2018ರಲ್ಲಿ ಸೇರಿದ್ದು ಇರುತ್ತದೆ. ಆದರೆ ಅದಕ್ಕಿಂತಲೂ ಪೂರ್ವದಲ್ಲಿ ಇಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಆದರೆ ಯಾವಾಗ ಹುಲ್ಯಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಸೇರಿತ್ತು, ಆಗಿನಿಂದ ಇಲ್ಲಿಯವರೆಗೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯುತ್ತಿಲ್ಲ. ಯಾವುದೇ ಅನುದಾನಗಳನ್ನು ಸರಿಯಾಗಿ ಬಳಸಲಾರದ PDO Suresh Kadapatti ಹಾಗೂ ಈ ಗ್ರಾಮದ ಪಂಚಾಯಿತಿ ಮೆಂಬರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ನಮ್ಮ ಶಾಲೆಗೆ ಎರಡು ಸಲ 3 ಲಕ್ಷ ರೂಪಾಯಿದಂತೆ ಶಾಲೆಯ ಕಾಂಪೌಂಡರ್ ಕಟ್ಟಲು ಮಂಜೂರ ಆದ ಕೆಲಸವನ್ನು ಮಾಡಲಾರದ PDO ಎಂದು ಗ್ರಾಮದ ಗುಂಡಪ್ಪ ಬಿಜಾಪುರ್ ನಮ್ಮ ಮಾಧ್ಯಮಕ್ಕೆ ತಿಳಿಸಿ, ತಮ್ಮ ಗ್ರಾಮದ ಶಾಲೆಗೆ ನಮ್ಮನ್ನು ಭೇಟಿ ಮಾಡಿಸಿದಾಗ ಆ ಶಾಲೆಯಲ್ಲಿ ಕಂಡು ಬಂದ ದೃಶ್ಯ ಮತ್ತು ಶಾಲೆಯ ಪರಿಸ್ಥಿತಿಯನ್ನು ಬಿಚ್ಚಿಟ್ಟ Prajasakshi News.
ಎಷ್ಟು ಇದನ್ನ ಮಾಡ್ಯಾರ?
ಅದಕ್ಕಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ವಹಿಸಿ ಮಕ್ಕಳನ್ನು ಕಾಪಾಡಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ನಮ್ಮ ಮನವಿ ಎಂದು ತಿಳಿದು ಅಧಿಕಾರಿಗಳು ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಮತ್ತು ನಾವು ಬಂದಾಗ ಶಾಲೆಯ ಹೆಡ್ಮಾಸ್ಟರ್ ಇರಲಾರದನ್ನು ಗಮನಿಸಿ ಅವರಿಗೂ ನಾವು ಕರೆ ಮಾಡಿದಾಗ ಸರಿಯಾದ ಉತ್ತರ ಬಂದಿರುವುದಿಲ್ಲ. 1ರಿಂದ 5ನೇ ವರ್ಗದಲ್ಲಿ 25 ಮಕ್ಕಳು ಇರುವುದು ಶಾಲೆಯಲ್ಲಿ ನಾವು ನೋಡಿದಾಗ ಕೇವಲ ಒಬ್ಬ ಶಿಕ್ಷಕರು ಇದ್ದಿದ್ದನ್ನು ಗಮನಿಸಿ ಅಧಿಕಾರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಅದಕ್ಕಾಗಿ ಶಾಲೆಯನ್ನು ಕಾಪಾಡಿ ಮತ್ತು ಮಕ್ಕಳನ್ನು ಸುರಕ್ಷಿತವಾಗಿ ಇರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ನಾನು ಮನಿ ಸಣ್ಣ ಮಕ್ಳಿಗೆ ನಾನು ಈ ಶಾಲೆ ಅಲ್ರಿ, ನಾ ಸಿದ್ದಾಪುರದವ. ಸಿದ್ದಾಪುರ ಇಬ್ರಾಹಿಂ ಶಾಲೆ. ನಮ್ಮನ್ನ ಇಲ್ಲಿ ಟೀಚರ್ನ ಬ್ಯಾರೆ ಕಡೆ ಹಾಕ್ಯಾರ್ರಿ. ಅದಕ್ಕೆ ಅದ್ರ ಸಂಬಂಧ ನಮ್ಮನ್ನ ಇಲ್ಲಿ ಕಳ್ಸ್ಯಾರ.
ಈಗ ಎಷ್ಟು 1ರಿಂದ ಎಷ್ಟನೇ ತನಕ ಐತ್ರಿ ಇಲ್ಲಿ?
1ರಿಂದ 5 ಸರ್.
1ರಿಂದ 5. ಟೀಚರ್ಸ್ ಎಷ್ಟು ಜನ ಅದಿರಿ?
ಟೀಚರ್ಸ್ ಇಬ್ರು ಸರ್.
ಇಬ್ರು.
ಅಂದ್ರೆ ಈಗ ಒಬ್ರು ಒಂದು ಅರ್ಧ ತಾಸಿನಿಂದ ಅವ್ರ ಮಗಳಿಗೆ ಏನಾಗಣ ಆಸ್ಪತ್ರೆಗೆ ಹೋಗ್ಯಾರ. ಜಗದೀಶ್ ಕುಳ್ಳೊಳ್ಳಿ ಸರ್.
ಇಲ್ಲಿ ಏನ್ರ ನೀರಿಂದು, ಕರೆಂಟ್ ಅದು
ಸರ್, ನೀರಿಂದು ಅಲ್ಲಿ ಐತಿ ಸರ್, ಅಲ್ಲಿ ಐತಿ. ಮತ್ತು ಈ ಕಾಡಿ ಐತಿ. ನಾ ನೋಡಿ ಅಲ್ಲಿ ತೆಂಗಿನ ಬಳಿ ನೀರು ಬಿಟ್ಟನ್ರಿ, ಅಲ್ಲಿ ಒಂದು.
ಅಲ್ರಿ, ನೀವು 8 ದಿವ್ಸಕ್ಕೆ ಒಮ್ಮೆ ಬರೋರು?
ನಾ 8 ದಿನ ತನಕ ಒಬ್ರು ಇರ್ತೀವಿ, ಮತ್ತೊಬ್ರು ಬರ್ತಾರೆ ಸರ್.
ಅಂದ್ರೆ ಒಟ್ಟ ಎಂಟೆಂಟು ದಿವಸಕ್ಕೆ ಇವ್ರಿಗೆ ತೋರಿಸ್ತೀರಿ?
ಅಂದ್ರ ನಾ ಹ್ಞೂ ರೀ.
ಇಲ್ಲ, ಹಂಗ 8 ದಿವ್ಸಕ್ಕೊಬ್ರು ಚೇಂಜ್ ಆಗ್ತಾರೋ, 8 ದಿವ್ಸಕ್ಕೊಮ್ಮೆ ಅಷ್ಟೇ ಬರ್ತೀರಿ?
ಏ, 8 ದಿನಕ್ಕೊಬ್ಬ ಚೇಂಜ್ ಏನಲ್ಲ ರೀ.
8 ದಿನಕ್ಕೊಬ್ರು ಚೇಂಜ್.
ದಿನಾನು ನೀವೇ ಮಾಡ್ತಿರ್ತೀರಿ, ಒಂದ್ ವಾರ ಮಾಡ್ತೀರಿ, ಒಂದ್ ವಾರ ಆದ್ಮೇಲೆ ನೀವು ಬೇರೆ
ಇಲ್ಲ ರೀ, ಐದು ಕ್ಲಾಸಿಗೆ ಇಲ್ಲ, 1ರಿಂದ 3 ತನ ಒಬ್ರಿ. ಹೋಗ್ಪ ಹೋಗ್. 1ರಿಂದ 3 ತನ ಒಬ್ರಿ, 4, 5 ಒಬ್ರಿ.
4, 5.
ಹ್ಞೂ.